ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಭರಮಣ್ಣ ಲಕ್ಷ್ಮಣ ಉಪ್ಪಾರ ಅವರ ಪದಗ್ರಹಣ ಸಮಾರಂಭ ಹಾಗೂ ನೂತನ ಕಚೇರಿ ಉದ್ಘಾಟನೆ. ಹಾಂ, ಬನ್ನಿ ಬನ್ನಿ ಬನ್ನಿ.
ನಿಗಮ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರ ತಾವು ಇವತ್ತು ಬಹಳ ಒಳ್ಳೆಯ ಆಫೀಸ್ ಕೂಡ ಒಂದು ಕಚೇರಿ ದೊರೆ ಸಿಕ್ಕಿದೆ. ಉಪ್ಪಾರ ಸಮುದಾಯಕ್ಕೆ ಸಾಕಷ್ಟು ಯೋಜನೆಗಳು ಕೂಡ ಇನ್ನೂ ಆಗಬೇಕಾಗಿದೆ ಸರ್ಕಾರದಿಂದ. ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಕೂಡ ಅಲ್ಲಿ ಕಚೇರಿ ಇತ್ತು. ಇನ್ನೂ ಕೆಲ ಸರಿಯಾದ ರೀತಿ ಉಪ್ಪಾರ ಸಮುದಾಯಕ್ಕೆ ಕೆಲ ಯೋಜನೆಗಳು ಕೂಡ ತಲುಪಿಲ್ಲ. ವಿಶೇಷವಾಗಿ ಉಪ್ಪು ತಯಾರಿಸುವ ಬಗ್ಗೆ ಕೂಡ ವಿಶೇಷ ಯೋಜನೆಗಳನ್ನು ಕೂಡ ರಾಜ್ಯ ಸರ್ಕಾರದಿಂದ ಲಾಸ್ಟ್ ಟೈಮ್ ತರ್ತೀವಿ ಅಂತೇಳಿ ಹಿಂದಿನ ಅಧ್ಯಕ್ಷರು ಕೂಡ ಹೇಳಿದರು. ತಾವು ಮುಂದೆ ಏನು ಪ್ರಯತ್ನ ಮಾಡ್ತೀರಿ ವಿಶೇಷ ಏನು?
ಇಲ್ಲ, ನಮಗೆ ಈಗ ನೀವು ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅಂತಲ್ಲ, ಆಲ್ಮೋಸ್ಟ್ ನಮ್ಮ ಎಮ್ ಡಿ ಅವರು ತುಂಬ ಮುತುವರ್ಜಿ, ನಾನು ಅಧ್ಯಕ್ಷ ಇಲ್ಲ ಅಂದ್ರೂ ಎಮ್ ಡಿ ಅವರು ತುಂಬ ಮುತುವರ್ಜಿ ವಹಿಸಿ ಎಷ್ಟು ಜನಕ್ಕೆ ನಮ್ಗೆ ಪಾಪ ಅವರು ಮಾಡ್ಬೇಕಂತಿರಲ್ಲ, ಆದ್ರೂ ನಮ್ಮ ಸಮಾಜ ಮ್ಯಾಗ ಒಂದು ಪ್ರೀತಿ ಇಟ್ಕೊಂಡು ಎಷ್ಟು ಸಿಗಬೇಕು ಕೊಟ್ಟಿದ್ದಾರೆ. ಅಲ್ಲ, ಎಲ್ಲರಿಗೂ ತಲುಪ್ಸೋಕ್ಕಾಗಲ್ಲ ನಾವು ಯೋಜನೆಗಳನ್ನ. ಬಟ್ ಇನ್ನು ಮುಂದಿನ ದಿನಮಾನಗಳಲ್ಲಿ ಈಗ ಒಂದು ಮೂವತ್ತು ಕೋಟಿ ಅನುದಾನ ಇದೆ. ಮುಂದಿನ ದಿನಮಾನಗಳಲ್ಲಿ ಡಿಸೆಂಬರ್ಗೆ ಅಡಿಷ್ನಲ್ ಅನುದಾನ ಇನ್ನೊಂದು ಇಪ್ಪತ್ತು ಕೋಟಿ ತೊಗೊಂಡು ಬಂದು ಉಳಿದಂಥ ಜನಗಳ ಜನಗಳಿಗೆಲ್ಲರಿಗೂ ಯೋಜನೆಗಳನ್ನ ತಲುಪಿಸ್ತೀವಿ. ಅದು ಉಪ್ಪು ತಯಾರಿಕೆ ಅಂತ ಹೇಳಿದ್ರಲ್ಲ, ಅದನ್ನು ನಮ್ಮ ಪ್ಲ್ಯಾನಲ್ಲಿದೆ. ಸ್ವಾಮೀಜಿ ನಾವು ಎಲ್ಲ ಸಿ ಎಮ್ ಹತ್ರ ಮಾತಾಡಿದ್ದಾರೆ. ನಾವು ಒಂದು ನಿಯೋಗ ಹೋಗ್ತಿದ್ದೀವಿ ಸಿ ಎಮ್ ಹತ್ರ. ನಮ್ಮ ಶಾಸಕರು ಪುಟ್ಟರಂಗ ಶೆಟ್ಟರು, ವೆಂಕೋಬ ಅವರು, ನಮ್ಮ ಸ್ವಾಮೀಜಿ ಎಲ್ಲ ಹೋಗಿ ಅದನ್ನ ಸಿ ಎಮ್ ಹತ್ರ ಮಾತಾಡಕ್ ಮಾತಾಡ್ಕೊಂಡು ಬರ್ತೀವಿ.
ಯಾಕಂದರೆ ಉಪ್ಪಾರ ಬೇರೆ ಬೇರೆ ಕಂಪ್ನಿಗಳು ಉಪ್ಪು ತಯಾರಿಸ್ತವೆ, ಆದರೆ ಉಪ್ಪಾರ ಸಮುದಾಯ ಈ ಸಮ್ ಈ ಉದ್ಯೋಗದಲ್ಲಿದೆ. ಆ ನಿಮ್ಮಿಂದನೇ ರಾಜ್ಯ ಸರ್ಕಾರ ನಿಮ್ಮಿಂದ ಕೊಂಡ್ಕೊಂಡು ಆ ಥರ ಒಂದು ಮಾಡಿ ಇದರಿಂದ ಜನರಿಗೆ ಆಗುತ್ತೆ ಅನ್ನೋದು.
ನಮ್ದು ಕುಲಕಸಬು ಉಪ್ಪು ತಯಾರಿಕೆ, ಗೌಂಡಿ ಕೆಲಸ ಉಪ್ಪು ತಯಾರಿಕೆ.
ಹೌದು,
ಬಟ್ ಬರ್ತಾ ಬರ್ತಾ ಈಗಿನ ಜನ್ರೇಷನ್ ಅಲ್ಲಿ ಇಲ್ಲ. ಅದು ಈಗಿನ ಜನ್ರೇಷನ್ ಅವ್ರಿಗೆ ಉಳಿಲಿ ಅಂತೇಳಿ ಅದಕ್ಕೊಂದು ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ ಅದು.
ಸಿ ಎಂ ಮನೆ ಅದ ಇಂಥ ಒಂದು ಯೋಜನೆ ತರಿ ಅಂತ ಮನವಿ ಮಾಡ್ತಾರೆ.
ಎಸ್ ಎಸ್ ಮುಂದಿನ ಈಗ ಡಿಸೆಂಬರ್ ಒಳಗೆ ಇನ್ನೊಂದು ಎಕ್ಸ್ಟ್ರಾ ಬಜೆಟ್ನ ಕೊಡಿ ಅಂತೇಳಿ ಕೇಳ್ತಾ ಇದ್ದೀವಿ, ಎಕ್ಸ್ಟ್ರಾ ಅನುದಾನ.
ಇನ್ನು ಇರೋದು ಎರಡು ವರ್ಷ ತಮಗೆ, ಎರಡು ವರ್ಷ ಅವಧಿಯಲ್ಲಿ ಇನ್ನು ಬೇರೆ ಬೇರೆ ತಮ್ಮ ಆಲೋಚನೆ ಏನು ಇಟ್ಕೊಂಡಿದ್ದಾರೆ ತಾವು ಈಗ?
ಇಲ್ಲ, ನಾವು ಇನ್ನೂ ಇದಾವೆ, ತುಂಬ ಇದಾವೆ, ಬಟ್ ಮಾಡೋಕ್ಕಾಗಲ್ಲ. You already ಏಳು ಯೋಜನೆಗಳಿದಾವೆ, ಇನ್ನೊಂದು ನಾಲ್ಕೈದು ಯೋಜನೆಗಳು ಮಾಡ್ಬೇಕಂತೇಳಿ ನಮ್ಮ ತಲೆಯಲ್ಲಿದೆ. ಬಟ್ ಅದನ್ನ ಸರ್ಕಾರ ಹೆಂಗೆ ಪರಿಗಣಿಸೋದು ಆ ಥರ ನೋಡಬೇಕು.
ಈಗ ತಾವು ರಾಜ್ಯ ಪ್ರವಾಸ ಇನ್ನು ಮಾಡ್ತಾ ಬೇರೆ ಬೇರೆ.
ಆಲ್ರೆಡಿ ಹದಿನೈದು ಜಿಲ್ಲೆ ಪ್ರವಾಸ ಮಾಡಿ ಬಂದಿದ್ದೀನಿ ಒಂದು ತಿಂಗಳಲ್ಲಿ. ಹದಿನೈದು ಸಾವಿರ ಗಾಡಿ ರನ್ನಿಂಗ್ ಆಗಿದೆ ನಂದು. ಐದು ಸಾರಿ ಬೆಳಗಾವಿ ಜಿಲ್ಲೆಗೆ ಹೋಗಿದ್ದೀನಿ.
ಇದು ಜನಗೆ ಹೆಂಗೆ ಹೆಲ್ಪ್ ಮಾಡ್ತೀರಾ ಸರ್ ಫ್ಯೂಚರು
ಅಲ್ಲ, ಜನಗಳಿಗೆ ಆಯಿತು ನಮ್ಮ ಕಡೆಯಿಂದ ಅಲ್ಲ, ಅದೇ ನಮ್ಮ ಸ ನನ್ನ ಕಡೆಯಿಂದ ಏನಾಗ್ತದೆ, ಏನು ಯೋಜನೆಗಳು ತಲುಪಿಸೋದು ಕಟ್ಟುನಿಟ್ಟಾಗಿ ಯಾರು ಬಡವರು ಇದ್ದಾರೆ ಅವರಿಗೆ ತಲುಪಿಸುವಂಥ ಯೋಜನೆ ಒಂದು ಇದು ಮಾಡ್ತೇವೆ.
ನಿಮ್ಮ ನಿಮ್ಮ ಸಮಾಜಕ್ಕೆ? ಸಾಕಾ ಸರ್?
ಆಯ್ತಲ್ಲ ಸರ್, thank you.